ನಮಸ್ಕಾರ ಸ್ನೇಹಿತರೆ, Sakkath Santhu ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಕ್ವೆಶನ್ನ ಕೇಳಿದ್ದು, ಅದು ಆನ್ಸರ್ ಮಾಡಿ ಬನ್ನಿ. ಏನದು ಅಂದರೆ, post office account ಏನಾದ್ರು ಓಪನ್ ಮಾಡಿದ್ರೆ ₹2000 ಅಂದ್ರೆ ಕೊಡ್ತಾ ಇದ್ದಾರೆ. ಹೌದು, ಎಷ್ಟೋ ಜನಕ್ಕೆ ಏನಂದ್ರೆ ಗೃಹಲಕ್ಷ್ಮಿ ಹಣ ಬರ್ತಾ ಇದೆ, ಹೆಣ್ಮಕ್ಳಿಗೆ ಗೃಹಲಕ್ಷ್ಮಿ ಹಣ ಬರ್ತಾ ಇದೆ. ಅದೇ ರೀತಿ post office ಅಂದ್ರೆ ಅಕೌಂಟಲ್ಲಿ ಅಂದ್ರು ಓಪನ್ ಮಾಡಿದ್ರೆ ನಮಗೂ ಕೂಡ ₹2000 ತಿಂಗಳ ತಿಂಗಳ ಬರುತ್ತಾ, ಅಥವಾ ಓಪನ್ ಆದ ತಕ್ಷಣ ನಮ್ಗೆ ₹2000 ಬರುತ್ತಾ ಕ್ರೆಡಿಟು ಅಂತ ಕೂಡ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಒಂದು ಫುಲ್ ಡೀಟೇಲ್ಸ್ ಅಪ್ಡೇಟ್ನ ಕೊಡ್ತಾ ಇದ್ದೀನಿ. ಏನಂದ್ರೆ, post office account ಓಪನ್ ಮಾಡೋದು ತುಂಬಾ ಒಳ್ಳೇದು. ಯಾಕೆಂದ್ರೆ ನಿಮಗೆ ಇಂಟ್ರೆಸ್ಟ್ ರೇಟ್ ಇರ್ಬೋದು, ಬಡ್ಡಿ ದರ ಇರ್ಬೋದು, ಬೇರೆ ಬೇರೆ ಸೌಲಭ್ಯಗಳು ಕೂಡ ಸಿಗುತ್ತೆ. ಹಲವಾರು ಯೋಜನೆಗಳು ಕೂಡ post office ಅವ್ರು ಬಿಡ್ತಾ ಇದ್ದಾರೆ. ಹಾಗೂ ಇವಾಗ IPPB ಅಂತ ಕೂಡ ಇದೆ, ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಅಂತ, ಅದನ್ನು ಕೂಡ ಶುರು ಮಾಡಿದ್ದಾರೆ. ಪೇಮೆಂಟ್ಸ್ ಬ್ಯಾಂಕು ಹೇಗೆ ನೀವು ಫೋನ್ಪೇ, ಗೂಗಲ್ ಪೇ ಥರ ಇದೆ, ಆ ಥರ IPPB ಕೂಡ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಕೂಡ ಆದಷ್ಟು ಬೇಗ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಇಲ್ಲಾಂದ್ರೆ ಓಪನ್ ಮಾಡಿ, ಆಯಿತಾ? ಏನಿದು ಮಾಹಿತಿ, ಏನಿದು ಕ್ವಶನ್ಸ್ ಅನ್ನೋದಕ್ಕೆ ಆನ್ಸರ್ ಮಾಡಲು ಬಂದಿದ್ದೇನೆ. ಏನಂದರೆ ಪೋಸ್ಟ್ ಆಫೀಸಲ್ಲಿ ನಾನು ಕೂಡ ಚೆಕ್ ಮಾಡಿದೆ, ಏನಾದರೂ ಕೊಡ್ತಾ ಇದ್ದೀರಾ ₹2000? ನಮ್ಮ ಅಕೌಂಟ್ ಆ ಸಬ್ಸ್ಕ್ರೈಬರ್ಸ್ ಕೂಡ ಹೇಳ್ತೀನಿ, ಏನಾದರೂ ಈ ಥರ ಇದ್ದರೆ ದಯಮಾಡಿ ಹೇಳಿ ಅಂತ. ನಮ್ಗೇನು ಅಪ್ಡೇಟ್ಸ್ ಬಂತು ಅಂದರೆ ಆ ಥರ ಏನೂ ಇಲ್ವಂತೆ. ಆದರೆ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಹೇಳಿದ್ರು, ನಾನು ₹2000 ನನಗೆ ದುಡ್ಡು ಬಂತು, ನಾನು ಯಾವಾಗ ಅಕೌಂಟ್ನ ಓಪನ್ ಮಾಡಿದೆ ಪೋಸ್ಟ್ ಆಫೀಸಲ್ಲಿ ನನಗೆ ₹2000 ಕ್ರೆಡಿಟ್ ಕೂಡ ಆಗಿದೆ ನೋಡಿ ಅಂತ ಕೂಡ ನಮಗೆ ಕಳಿಸಿದ್ರು. ಆ ಮಾಹಿತಿ ಇಟ್ಕೊಂಡು ನಾನು ಅಲ್ಲಿ ಕೇಳಿದೆ. ನೀವು ಕೂಡ ದಂಗ ಆಗೋಕೆ ಹೋಗಬೇಡಿ, ಯಾವುದೇ ರೀತಿ ₹2000 ಎಕ್ಸ್ಟ್ರಾ ಏನು post office ಅವ್ರು ಕೊಡಲ್ಲ. ಆದರೆ ನೀವು ಒಂದ್ಸಲ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿದಾಗ ನಿಮ್ಗೆ ಆಧಾರ್ ಕಾರ್ಡು, ಬೇರೆ ಎಲ್ಲ ಡೀಟೇಲ್ಸ್ ಬೇಕಾಗುತ್ತೆ. ಎಲ್ಲ ಡೀಟೇಲ್ಸ್ ಅಂದರೆ ಬೇಸಿಕ್ ಡೀಟೇಲ್ಸ್, ಆಧಾರ್ ಕಾರ್ಡು, ಫೋಟೋ, ಅದು ಇದೆಲ್ಲ ಫಾರ್ಮ್ ಎಲ್ಲ ಫಿಲಪ್ ಮಾಡಿ ನೀವು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಬೇಕು. ಹೆಣ್ಮಕ್ಳು ಯಾರ್ಯಾರು ಇದಕ್ಕೆ ಅಪ್ಲೈ ಮಾಡ್ತಾರೋ ಅವ್ರಿಗೆ ₹2000 ಹಣ ಬರ್ತಿದೆ. ಹೇಗಂತಂದರೆ ಇದು ಹೊಸ ಅಕೌಂಟ್ ಥರ ಕ್ಲಿಯರ್ ಆಗುತ್ತೆ. ನಿಮ್ಮ ಆಧಾರ್ ಕಾರ್ಡ್ಗೆ, ನಿಮ್ಮ ಫೋನ್ ನಂಬರ್ಗೆ, ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಯಾವಾಗಲೂ ಲಿಂಕ್ ಆಗಿರುತ್ತೆ. ನೀವು ಯಾವುದೇ ಹೊಸ ಅಕೌಂಟ್ ಓಪನ್ ಮಾಡಿದ್ರು ನಿಮ್ಮ ಆಧಾರ್ ಕಾರ್ಡ್ ತೊಗೊಂತಾರೆ, ಫೋನ್ ನಂಬರ್ ಇದ್ದೇ ಇರುತ್ತೆ. ಅದನ್ನೆಲ್ಲ ಲಿಂಕ್ ಮಾಡಿದಾಗ ಇದು ಹೊಸ ಅಕೌಂಟ್ ಅಂತ ಅದು ಅಪ್ಡೇಟ್ ತಗೊಂಡು ಗೃಹಲಕ್ಷ್ಮಿದು ಏನು ಹಣ ಬರುತ್ತೆ ಅದು ಈ ಅಕೌಂಟಲ್ಲಿ ಬರಕ್ಕೆ ಶುರು ಆಗುತ್ತೆ. post office ಅಕೌಂಟಲ್ಲಿ ನಿಮ್ಮ ಹಳೆ ಬ್ಯಾಂಕ್ ಖಾತೆ ಏನು ಕೊಟ್ಟಿದ್ದೀರಾ ಗೃಹಲಕ್ಷ್ಮಿ ಅಕೌಂಟ್ಗೆ ಅಪ್ಲೈ ಮಾಡೋಕ್ಕೆ, ದುಡ್ಡು ಬರಲಿಕ್ಕೆ, ಅದರಲ್ಲಿ ಬರ್ದಲ್ಲೇ ಇದ್ರಲ್ಲಿ ಬರಕ್ಕೆ ಶುರು ಆಗುತ್ತೆ. ಆ ಕಾರಣಕ್ಕೋಸ್ಕರ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಸ್ಕೀಮಿನ ಹಣ ಇರ್ಬೋದು, ಇವೆರಡು ಹಣಗಳು ಇಲ್ಲಿ ಬರ್ತಿದೆ. ಅದೇ ಕಾರಣಕ್ಕೆ ಜನರು ಏನು ಕನ್ಫ್ಯೂಷನ್ ಆಗ್ತಾ ಇದ್ದಾರೆ. ಓ, ಗೃಹಲಕ್ಷ್ಮಿನೂ ಅನ್ನಭಾಗ್ಯ ಹಣ ಬರಕ್ಕೆ ಬರ್ತಾ ಇದೆ, 5 ಕೆಜಿ ಅಕ್ಕಿ ಅಥವಾ 5 ಕೆಜಿ ಅಕ್ಕಿ ಹಣ ಬರ್ತಿದೆ, ಜೊತೆ ಗೃಹಲಕ್ಷ್ಮಿ ₹2000 ಕೂಡ ತಿಂಗಳ ತಿಂಗಳ ಕೊಡ್ತಾರೆ. ಈಗಾಗಲೇ 15 ಕಂತು ಆಗಲೇ ಕರ್ನಾಟಕ ಸರ್ಕಾರ ರಿಲೀಸ್ ಮಾಡಿದೆ, ನಿಮ್ಗೆಲ್ಲರಿಗೂ ಗೊತ್ತೇ ಇರೋದು. ಆ ಥರ ಏನು ಅನ್ಕೋಬೇಡಿ, ಕನ್ಫ್ಯೂಷನ್ಗೆ ಹೋಗಬೇಡಿ. ಯಾರಾದ್ರೂ ಹೇಳಿದ್ರು ಮೋಸ ಮಾಡ್ತಾ ಇರ್ತಾರೆ, ಸುಳ್ಳು ಹೇಳ್ತಿರ್ತಾರೆ ಅಂತ ಹೇಳ್ತಾ, post office ಅಕೌಂಟಲ್ಲಿ ಮಾಡಿದ್ರೆ ನಿಮಗೆ ಹಲವಾರು ಆಪ್ಷನ್ಸ್ ಓಪನ್ ಆಗುತ್ತೆ, ಹಲವಾರು ನಿಮಗೆ ಸೇವೆಗಳು ಕೂಡ ಸಿಗುತ್ತೆ, ಸ್ಕೀಮ್ಗಳು ಕೂಡ ಇದೆ post office related. ನಿಮಗೆ ಒಳ್ಳೆ ಬಡ್ಡಿ ಕೂಡ, ನಿಮಗೆ ಸಾಲ ಆ ಥರ ಇರ್ಬೋದು, ಅಥವಾ ನೀವು ದುಡ್ಡು ಇಡ್ತೀರಾ ಅಂದರೆ FD ಇರ್ಬೋದು, ಅವೆಲ್ಲ ಇಂಟ್ರೆಸ್ಟ್ ರೇಟ್ಗಳು ಕೂಡ ಚೆನ್ನಾಗಿ ಬರುತ್ತೆ. ಆ ಕಾರಣಕ್ಕೋಸ್ಕರ post office account ಓಪನ್ ಮಾಡಿ, ಈ ₹2000 ಆಸೆಗೋಸ್ಕರ ಮಾಡಬೇಡಿ ಇರೋದು ಒಂದು ಮಾಹಿತಿ, ಆಯಿತಾ? ನಿಮಗೆ ಏನಾದರೂ ಅನ್ಸಿದ್ರೆ, ನಿಮ್ಮ ಯಾರು ಫ್ರೆಂಡ್ಸ್ ಶೇರ್ ಮಾಡಿದ್ರೆ, ನಿಮ್ಮ ಯಾರು ಹೆಣ್ಮಕ್ಳಿದ್ದು ಗೃಹಲಕ್ಷ್ಮಿ ಹಣ ಬರುತ್ತೆ ಅಂತ ಅಂಥವ್ರಿಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಒಂದು ಮಾಹಿತಿಯಾಗಿ ಸಿಗಲಿ. post office ಅಕೌಂಟಿಂದ ತುಂಬ ಮಾಹಿತಿಗಳು ಸಿಗುತ್ತೆ, ಆದರೆ ₹2000 ಹಣ ಬರಲ್ಲ ಅನ್ನೋ ಒಂದು ಮಾಹಿತಿ ಎಲ್ಲರಿಗೂ ಅತಿ ಹೆಚ್ಚು ಶೇರ್ ಆಗಲಿ ಅಂತ ಹೇಳ್ತಾ, ನೆಕ್ಸ್ಟ್ ಹೊಸ ಅಪ್ಡೇಟ್, ಹೊಸ ಮಾಹಿತಿ ಇಟ್ಕೊಂಡು ನಿಮ್ಮ ಮುಂದೆ ಸಿಗ್ತೀನಿ.